ವೀಕ್ಷಕರೇ, ನಿಮಗೆ BJP ಯ ಒಂದಷ್ಟು ಅಜೆಂಡಾಗಳು ಗೊತ್ತಿರ್ಬೋದು. ಒಂದು ದೇಶ ಒಂದು ಭಾಷೆ, ಒಂದೇ ದೇಶ ಒಂದು ಧರ್ಮ, ಒಂದು ದೇಶ ಒಂದು ಸಂಸ್ಕೃತಿ, ಒಂದು ದೇಶ ಒಂದು ಚುನಾವಣೆ ಅಂತ ಅವ್ರು ಹೇಳ್ತಾ ಇದ್ರು. ಇದೀಗ ಅವರು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಒಂದು ದೇಶ ಒಂದು ಪಕ್ಷ ಎಂಬ ಹೊಸ ಅಜೆಂಡಾ ಜಾರಿಗೆ ತರಲು ಅವರು ಮುಂದಾದಂತಿದೆ. ಒಂದು ದೇಶದಲ್ಲಿ ಒಂದೇ ಪಕ್ಷ ಬೇಕು ಅನ್ನೋದು ಅವರ ಬಯಕೆ ಇದ್ದಂತಿದೆ. ಅದು BJP ಆಗಿರಲಿ, ಬೇರೆ ಯಾವ ಪಕ್ಷಗಳು ಬೇಡ ಎಂಬಲ್ಲಿಗೆ ಅವರು ಬಂದು ನಿಂತಂತಿದೆ. ಅದರ ಭಾಗವಾಗಿ ಅವರು ವಿಪಕ್ಷಗಳ ಸಂಸದರನ್ನೆಲ್ಲ ಸಂಸತ್ನಿಂದ ಖಾಲಿ ಮಾಡಿಸಿರಬೇಕು. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ 140ಕ್ಕೂ ಅಧಿಕ ಮಂದಿ ಸಂಸದರು ಅಮಾನತುಗೊಂಡಿದ್ದಾರೆ. ನಮ್ಮ ಸಂಸತ್ ಭವನದ ಮೇಲೆ ನಡೆದ ದಾಳಿಯ ಬಗ್ಗೆ ದೇಶದ ಪ್ರಧಾನಿ ಮತ್ತು ಗೃಹ ಸಚಿವರು ಹೇಳಿಕೆ ಕೊಡಬೇಕು ಎಂದು ಒತ್ತಾಯಿಸಿ ಪ್ರತಿಪಕ್ಷಗಳ ಸಂಸದರು ಪ್ರತಿಭಟನೆ ಮಾಡಿದ್ದಕ್ಕೆ ಅವರನ್ನ ಸಂಸತ್ ಕಲಾಪದಿಂದ ಹೊರಗಟ್ಟಲಾಗಿದೆ. ಈಗ ವಿಪಕ್ಷಗಳ ಸಂಸದರನ್ನ ಅನಾಮತ್ತಾಗಿ ಸಸ್ಪೆಂಡ್ ಮಾಡೋ ಇವರು ಮುಂದೊಂದು ದಿನ ಭಾರತದಲ್ಲಿರೋ ಎಲ್ಲ ವಿರೋಧ ಪಕ್ಷಗಳನ್ನು ನಿಷೇಧ ಮಾಡಬಹುದು ಏನೋ. ಕೊನೆಗೆ NDA ಒಕ್ಕೂಟದ ಇತರೆ ಪಕ್ಷಗಳನ್ನ ನಿಷೇಧ ಮಾಡಿ BJP ಒಂದೇ ಇರುವಂತೆ ಮಾಡಿದ್ರು ಮಾಡಬಹುದು. ಯಾಕಂದ್ರೆ ಸರ್ವಾಧಿಕಾರ ಮತ್ತು ಸರ್ವಾಧಿಕಾರಿಗಳು ಯಾರನ್ನೂ ಬಿಡೋದಿಲ್ಲ. ಸರ್ವಾಧಿಕಾರ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ, ಸಂವಿಧಾನದ ಆಶಯಗಳಿಗೆ ಬೆಲೆಯೂ ಕೊಡೋದಿಲ್ಲ. ಸದ್ಯ ಸರ್ವಾಧಿಕಾರ ಅದರ ಉತ್ತುಂಗ ತಲುಪದಂತಿದೆ. ಈ ಸರ್ವಾಧಿಕಾರ ಎಲ್ಲ ವಿರೋಧಿ ಧ್ವನಿಗಳನ್ನ ದಮನ ಮಾಡ್ತಾ ಇದೆ, ಮಾಧ್ಯಮಗಳನ್ನ ಕೊಂಡುಕೊಂಡಿದೆ, ಮಾಧ್ಯಮಗಳು ಮತ್ತು ಪತ್ರಕರ್ತರನ್ನ ತನ್ನ ತುತ್ತೂರಿಗಳನ್ನಾಗಿ ಮಾಡಿಕೊಂಡಿದ್ದಾರೆ. ತಮ್ಮ ವಿರುದ್ಧ ಧ್ವನಿ ಎತ್ತುವ ಧ್ವನಿಗಳನ್ನ ಅಡಗಿಸ್ತಾ ಇದ್ದಾರೆ. ಕರಾಳ ಕಾಯ್ದೆಗಳ ಮೂಲಕ ಹಲವು ಧ್ವನಿಗಳು ಜೈಲಿನಲ್ಲಿ ಕೊಳೆಯುವಂತೆ ಮಾಡಲಾಗಿದೆ. Rahul Gandhi, ಮಹುವಾ ಮೊಯ್ತ್ರವರಂತಹ ಧ್ವನಿಗಳನ್ನ ಕೂಡ ಅಡಗಿಸುವ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಕೊನೆಗೆ ವಿರೋಧಿ ಸಂಸದರನ್ನ ಸಾಮೂಹಿಕವಾಗಿ ಅಮಾನತು ಮಾಡಿ ತಮಗೆ ಬೇಕಾದ ಮಸೂದೆಗಳನ್ನ ಮಂಡಿಸಿದ್ದಾರೆ. ಅಲ್ಲಿ ಚರ್ಚೆಗಳು ನಡೆಯದಂತೆ ನೋಡಿಕೊಂಡಿದ್ದಾರೆ, ವಿರೋಧಗಳು ಎದುರಾಗದಂತೆ ಮಾಡಲಾಗಿದೆ. ಆ ಮೂಲಕ ತಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದು ಅಂತ ಅವರು ಈ ದೇಶಕ್ಕೆ ಸಂದೇಶ ರವಾನಿಸಿದಂತಿದೆ. ನಮ್ಮ ಪ್ರಧಾನಿ ಮೋದಿ ಸಾಹೇಬ್ರು ಇದ್ದಾರಲ್ಲ, ಅವರು ಪ್ರಶ್ನೆಗಳನ್ನ ಎದುರಿಸೋದಿಲ್ಲ. ಕಿರಿಕಿರಿಯಾಗುವ ಯಾವುದೇ ಪ್ರಶ್ನೆಗಳನ್ನ ಅವರಿಗೆ ಕೇಳಬಾರದು.
ಅವರಿಗೆ ಕೇಳುವ ಪ್ರಶ್ನೆಗಳು ಹೇಗಿರ್ಬೇಕಂದ್ರೆ, ನೀವು ಮಾವಿನಕಾಯಿ ತಿಂತೀರಾ, ಹೇಗೆ ತಿಂತೀರಾ, ಕಟ್ ಮಾಡಿ ತಿಂತೀರಾ ಇಲ್ಲ ಕಚ್ಚಿ ತಿಂತೀರಾ, ನಿಮ್ಗೆ ಆಯಾಸ ಆಗೋದಿಲ್ವಾ, ನಿಮ್ಮಲ್ಲಿ ಇಷ್ಟು ಎನರ್ಜಿ ಎಲ್ಲಿಂದ ಸಿಗುತ್ತೆ, ಇಂತಹ ಪ್ರಶ್ನೆಗಳು ಮೋದಿಯವರಿಗೆ ಪಸಂದಾಗೋದು. ಅದಕ್ಕಾಗಿಯೇ ಅವರ ಬಳಿ ಒಂದಷ್ಟು ಗೋಧಿ ಮೀಡಿಯಾಗಳು ಮತ್ತು ಸೇವಕ ಸುದ್ದಿ ನಿರೂಪಕರಿದ್ದಾರೆ. ಅವರ ಜೊತೆಯಷ್ಟೇ ಮೋದಿಯವರ ಸಂಭಾಷಣೆ. ಅದು ಬಿಟ್ಟರೆ ಬೇರೆ ಯಾರ ಜೊತೆಯೂ ಪ್ರಧಾನಿ ಮಾತಾಡೋದಿಲ್ಲ, ಪ್ರಶ್ನೆಗಳಿಗೆ ಉತ್ತರಿಸುವುದು ಕೂಡ ಇಲ್ಲ. ಸಂಸತ್ ಕಲಾಪದಲ್ಲಿ ಕೇಳುವ ಪ್ರಶ್ನೆಗಳಿಗೂ ಮೋದಿಯವರ ಬಳಿ ಉತ್ತರಗಳಿರೋದಿಲ್ಲ. ರಫೇಲ್, ಅದಾನಿ ಸಂಬಂಧ Rahul Gandhi ಕೇಳಿದ್ದ ಪ್ರಶ್ನೆಗಳಿಗೆ ಮೋದಿ ಉತ್ತರಿಸಿಲ್ಲ. ಅದೆಲ್ಲ ಬಿಡಿ, ಲೋಕಸಭೆಯೊಳಗೆ ದುಷ್ಕರ್ಮಿಗಳು ನುಗ್ಗಿ ದಾಂಧಲೆ ಮಾಡಿದರ ಬಗ್ಗೆಯೂ ಮೋದಿ ಮತ್ತು ಅಮಿತ್ ಶಾ ಮಾತಾಡಿಲ್ಲ. ಈ ಬಗ್ಗೆ ಸದನದಲ್ಲಿ ಮಾತಾಡಲ್ಲ ಅಂತ ಅವರು ಹಠ ಹಿಡಿದು ಕೂತಿದ್ರು. ವಿಪಕ್ಷಗಳು ಎಷ್ಟೇ ಒತ್ತಾಯ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಕ್ಯಾರೆ ಮಾಡದ ಗೃಹ ಸಚಿವರು ಸಂಸತ್ ಭವನದ ಭದ್ರತಾ ಲೋಪದ ಬಗ್ಗೆ ಸದನದಲ್ಲಿ ಮಾತನಾಡಿಲ್ಲ. ಅದರ ಬದಲಾಗಿ ಹೊರಗೆ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ, ಅದೇ ಗೋಧಿ ಮೀಡಿಯಾ ಜೊತೆ. ಇನ್ನು ವಿಪಕ್ಷಗಳು ಗೃಹ ಸಚಿವರ ಸ್ಪಷ್ಟೀಕರಣದ ಬಗ್ಗೆ ಒತ್ತಾಯ ಮಾಡಿದರೆ ಅವರನ್ನ ಅಧಿವೇಶನದಿಂದಲೇ ಅಮಾನತು ಮಾಡಲಾಗಿದೆ. ಇದು ಪ್ರಜಾಪ್ರಭುತ್ವ ಸಂಸದೀಯ ವ್ಯವಸ್ಥೆಗೆ ಶೋಭೆ ತರತಾ? ಇನ್ನು ಪ್ರಧಾನಿ ಮೋದಿಯವರು ಕೂಡ ಈ ಬಗ್ಗೆ ಸದನದಲ್ಲಿ ಹೇಳಿಕೆ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಸದನದಲ್ಲಿ ಪ್ರಶ್ನೆಗಳನ್ನ ಎದುರಿಸುವುದಿಲ್ಲ. ಯಾರು ಕೂಡ ಅವರನ್ನ ಪ್ರಶ್ನಿಸಬಾರ್ದು. ಪ್ರಶ್ನೆಗಳನ್ನ ಅವರು ಸಹಿಸೋದಿಲ್ಲ. ಪ್ರಶ್ನೆಗಳನ್ನ ಎದುರಿಸಿ ಮುಜುಗರಕ್ಕೆ ಒಳಗಾಗಲು ಅವರು ಇಷ್ಟಪಡೋದಿಲ್ಲ. ಹಾಗಾಗಿ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಂಸತ್ನಿಂದಲೇ ಅಮಾನತು ಮಾಡಿ ಹೊರಗಟ್ಟಲಾಗತ್ತೆ. ಮೊದಲು Rahul Gandhi ಗೆ ಕಾಟ ಕೊಟ್ರು, ಬಳಿಕ ಮಹುವಾ ಅವರನ್ನ ಟಾರ್ಗೆಟ್ ಮಾಡಿದ್ರು. ಆಮೇಲೆ 146 ಸಂಸದರನ್ನ ಅಮಾನತು ಮಾಡಿ ಸದನದಿಂದ ಹೊರದಬ್ಬಿದ್ರು. ವಿಪಕ್ಷಗಳ ಸಂಸದರನ್ನ ಸದನದಿಂದ ಹೊರಗಿಟ್ಟು ಹಲವು ಮಸೂದೆಗಳನ್ನ ಮಂಡಿಸಿ ಒಪ್ಪಿಗೆ ಪಡೆದುಕೊಂಡ್ರು. ಸದ್ಯ ಭಾರತದ ಸಂಸತ್ನಲ್ಲಿ ಪ್ರತಿಪಕ್ಷಗಳ ವಿರೋಧವನ್ನ ದೇಶದ್ರೋಹದ ತರ ನೋಡಲಾಗ್ತಾ ಇದೆ. ಆದರೆ ಇದೇ BJP ಯವರು ವಿರೋಧ ಪಕ್ಷದಲ್ಲಿದ್ದಾಗ ಆಕಾಶ ಭೂಮಿಯನ್ನು ಒಂದು ಮಾಡ್ತಾ ಇದ್ರು. 2004ರಿಂದ 2014ರವರೆಗೆ ಸಂಸತ್ನಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿದ್ದ BJP ಹೇಗೆ ವಿರೋಧ ಮಾಡಿತ್ತು ಅಂದ್ರೆ ಕಲಾಪಗಳನ್ನ ನಡೆಯಲು ಬಿಡ್ತಾ ಇರಲಿಲ್ಲ. BJP ಯ ವಿರೋಧ ಪ್ರತಿಭಟನೆಗೆ ನೂರಾರು ಗಂಟೆಗಳ ಕಲಾಪ ವ್ಯರ್ಥವಾಗಿತ್ತು. ಆದ್ರೆ ಅದನ್ನ ಅಡ್ವಾಣಿ, ಸುಷ್ಮಾ ಸ್ವರಾಜ್, ಜೇಟ್ಲಿ ಅಂತ ನಾಯಕರು ಸಮರ್ಥನೆ ಮಾಡಿದ್ರು. ಪ್ರತಿಭಟನೆ ಮೂಲಕ ಕಲಾಪ ನಡೆಯದಂತೆ ಮಾಡುವುದು ಕೂಡ ಪ್ರಜಾಪ್ರಭುತ್ವದ ಜನತಂತ್ರದ ಭಾಗ ಎಂದಿದ್ರು.
ಆವಾಗ ವಿರೋಧ ಮಾಡೋದು, ಪ್ರತಿಭಟನೆ ಮಾಡೋದು ಸರಿಯಾದ ಕ್ರಿಯೆ ಆಗಿತ್ತು. ಆದರೆ ಅದೇ ಪ್ರತಿಭಟನೆಯನ್ನ ಈಗ Congress ಮತ್ತು ಇತರೆ ಪಕ್ಷಗಳು ಮಾಡಿದರೆ ಅದು ಅಪರಾಧ ಎಂಬಂತಾಗಿದೆ. ಸದನದ ನೀತಿ ನಿಯಮಗಳಿಗೆ ವಿರುದ್ಧ ಅಂತಿದ್ದಾರೆ. ಅದಕ್ಕಾಗಿ 140ಕ್ಕೂ ಹೆಚ್ಚಿನ ಸಂಸದರನ್ನ ಅಮಾನತು ಮಾಡ್ತಾರೆ. ಇದು BJP ಯ ಆಷಾಢಭೂತಿತನ. ಇದು ನಿಜಕ್ಕೂ ಜನತಂತ್ರಕ್ಕೆ ವಿರುದ್ಧವಾದ ಕೆಲಸ. ಪ್ರಜಾಪ್ರಭುತ್ವ ಬಲಿಷ್ಠವಾಗಬೇಕಾದ್ರೆ ಅಲ್ಲಿ ವಿರೋಧ ಪಕ್ಷಗಳು ಗಟ್ಟಿಯಾಗಿರ್ಬೇಕು, ಹೆಚ್ಚು ವಿರೋಧಗಳು ವ್ಯಕ್ತವಾಗಬೇಕು. ಪ್ರಶ್ನೆ ಮಾಡೋದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ನೀಡಿರೋ ಹಕ್ಕು. ಆ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾಗಿರೋದು ಆಡಳಿತ ಪಕ್ಷದ ಜವಾಬ್ದಾರಿ. ಆದರೆ ಜವಾಬ್ದಾರಿಯನ್ನ ನಿಭಾಯಿಸಲು ರೆಡಿ ಇಲ್ಲದ ಮೋದಿ ಸರ್ಕಾರ ಬಹುಮತದ ಹೆಸರಲ್ಲಿ ದಬ್ಬಾಳಿಕೆ ನಡೆಸ್ತಾ ಇರೋದು ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಇದು ನಿಜಕ್ಕೂ ಭಾರತದ ಪ್ರಜಾಪ್ರಭುತ್ವಕ್ಕೆ, ಇಲ್ಲಿನ ಸಂಸದೀಯ ವ್ಯವಸ್ಥೆಗೆ, ಈ ದೇಶದ ಸಂವಿಧಾನಕ್ಕೆ ಶೋಭೆ ತರೋದಿಲ್ಲ. ಬಹುಸಂಖ್ಯೆಯ ಸದಸ್ಯರು ಅಲ್ಪಸಂಖ್ಯೆಯ ಸದಸ್ಯರ ಮೇಲೆ ದರ್ಪ ದಬ್ಬಾಳಿಕೆ ತೋರಿಸೋದು ಜನತಂತ್ರ ಆಗೋದಿಲ್ಲ. ಅಲ್ಪಸಂಖ್ಯೆಗೂ ಮಾನ್ಯತೆ ಸಿಕ್ಕರಷ್ಟೇ ಅದು ಜನತಂತ್ರ ಎಂದು ಕರೆಸ್ಕೊಳ್ಳಲು ಯೋಗ್ಯ. ಆದರೆ ಪ್ರತಿಪಕ್ಷಗಳೇ ಇರಬಾರ್ದು ಎಂದು ಬಯಸುವ BJP ಗೆ ಅದೆಲ್ಲ ಅರ್ಥ ಆಗೋದಿಲ್ಲ. ಅವರು Congress ಮುಕ್ತ ಭಾರತ ಮಾಡಲು ಹೊರಟಿದ್ರು. ಇದೀಗ ಪ್ರತಿಪಕ್ಷ ಮುಕ್ತ ಭಾರತ ಮಾಡಲು ಹೊರಟಂತಿದೆ. ಅದಕ್ಕೆ ನಾನಾ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳ ಸಂಸದರನ್ನ ಸಂಸತ್ನಿಂದಲೇ ಹೊರಗಟ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿದ್ರೆ ಭಾರತದ ಪ್ರಜಾಪ್ರಭುತ್ವದ ಮೌಲ್ಯ ಇನ್ನಷ್ಟು ಕುಸಿಯಲಿದೆ.